ನಮಸ್ಕಾರ ವೀಕ್ಷಕರೇ, Colorful shruti YouTube ಚಾನೆಲ್ಗೆ ನಿಮಗೆ ಸ್ವಾಗತ. ayodhyaಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದೆ. ayodhyaಯಲ್ಲಿ ಸಂಭ್ರಮ ಜೋರಾಗಿದೆ. ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ಈ ಹೊತ್ತಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು 11 ದಿನಗಳ ಕಠಿಣ ವ್ರತ ಶುರು ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಪ್ರಧಾನಿಯವರು ಈ ರೀತಿಯ ವ್ರತ ಮಾಡ್ತಾ ಇರೋದು ಇದೇನು ಮೊದಲಲ್ಲ. ನಮ್ಮ ರಾಜ್ಯ ಅಂದರೆ ಕರ್ನಾಟಕದ ಧರ್ಮಸ್ಥಳಕ್ಕೆ ಬಂದಾಗಲೂ ಕೂಡ ಅವರು ದೆಹಲಿಯಿಂದ ಉಪವಾಸ ಬಂದಿದ್ದರು. ದೇವರ ದರ್ಶನದ ನಂತರ ಅವರು ಕೇವಲ ಒಂದು ಎಳನೀರನ್ನು ಸ್ವೀಕರಿಸಿದ್ರು. ಇನ್ನು ayodhyaಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕೆಲವೇ ದಿನಗಳು ಬಾಕಿ ಉಳಿದಿರುವ ಬೆನ್ನಲ್ಲೇ ಇದೀಗ ಪ್ರಧಾನಿ ಮೋದಿಯವರು ಈ ಕಠಿಣ ವ್ರತವನ್ನ ಆರಂಭಿಸಿದ್ದಾರೆ. ayodhyaಯ ರಾಮ ಮಂದಿರದಲ್ಲಿ ಈ ತಿಂಗಳ 22ರಂದು ನಡೆಯುವ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗೆ ಮೊದಲು ಪ್ರಧಾನಿ ನರೇಂದ್ರ ಮೋದಿಯವರು 11 ದಿನಗಳ ಕಠಿಣ ವ್ರತವನ್ನ ಆರಂಭಿಸಿದ್ದಾರೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠೆ ಒಂದು ವಿಶಿಷ್ಟ ಆಚರಣೆಯಾಗಿದೆ. ಇದಕ್ಕೂ ಮುನ್ನ ಸಾಕಷ್ಟು ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಅದರಂತೆ ಪ್ರಧಾನಿ ಮೋದಿ ಅವರು 11 ದಿನಗಳ ಕಾಲ ಕಟ್ಟುನಿಟ್ಟಿನ ವ್ರತಾಚರಣೆಯನ್ನು ಇಂದಿನಿಂದ ಆರಂಭಿಸಿದ್ದಾರೆ. ಈ ವ್ರತ ಆಚರಣೆಯ ಭಾಗವಾಗಿ ಪ್ರಧಾನಿ ಮೋದಿ ಅವರು ಬ್ರಹ್ಮ ಮುಹೂರ್ತ ಜಾಗರಣೆ, ಪ್ರಾರ್ಥನೆ, ಸರಳ ಆಹಾರದಂಥ ನಿಯಮಗಳನ್ನು 11 ದಿನಗಳ ಕಾಲ ಪಾಲಿಸುವವರು. ತಮ್ಮ ಈ ವ್ರತಾಚರಣೆ ಬಗ್ಗೆ ಭಾವುಕರಾಗಿ ಆಶೀರ್ವಾದ ಕೇಳಿರುವ ಪ್ರಧಾನಿ ಮೋದಿ ಅವರು, ರಾಮಲಲ್ಲ ಪ್ರತಿಷ್ಠಾಪನೆಗೆ 11 ದಿನ ಉಳಿದಿದೆ. ಶುಭ ಸಮಾರಂಭಕ್ಕೆ ಸಾಕ್ಷಿಯಾಗುವ ಸೌಭಾಗ್ಯ ನನ್ನದಾಗಿದೆ. ಈ ಪ್ರತಿಷ್ಠಾ ಸಂದರ್ಭದಲ್ಲಿ ದೇಶದ ಜನರನ್ನು ಪ್ರತಿನಿಧಿಸಲು ಭಗವಂತ ನನಗೆ ಅವಕಾಶ ನೀಡಿದ್ದಾನೆ. ಇದನ್ನು ಗಮನದಲ್ಲಿಟ್ಟುಕೊಂಡು ನಾನು ಇಂದಿನಿಂದ 11 ದಿನಗಳ ಕಾಲ ವ್ರತ ಆರಂಭಿಸಿದ್ದೇನೆ ಎಂದು ಪ್ರಧಾನಿಯವರು ಹೇಳಿದ್ದಾರೆ. ಇನ್ನು ಈ ವ್ರತದ ಮಹತ್ವ ಏನು ಅಂತ ನೋಡೋಂಗಿದ್ರೆ ಸಾಕಷ್ಟು ಕುತೂಹಲಕಾರಿಯಾದ ವ್ರತ ಇದಾಗಿದೆ. ಹಿಂದೂ ಶಾಸ್ತ್ರಗಳ ಅನುಸಾರ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠೆ ಒಂದು ಆಚರಣೆಯಾಗಿದ್ದು, ಪ್ರಾಣ ಪ್ರತಿಷ್ಠೆಗೂ ಮುನ್ನ ಹಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಹೀಗಾಗಿ ಪ್ರಧಾನಿಯವರು ತಮ್ಮ ಪ್ರತಿನಿತ್ಯದ ಕೆಲಸದ ಒತ್ತಡದ ನಡುವೆಯೂ ಎಲ್ಲ ಆಚರಣೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲು ಮುಂದಾಗಿದ್ದಾರೆ.
ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಪನ್ಯಾಸಕ್ಕಾಗಿ ನಿರ್ದಿಷ್ಟ ಸೂಚನೆಗಳನ್ನು ನೀಡಲಾಗಿದೆ. ಹೀಗಾಗಿ ಮೋದಿ ಅವರು 11 ದಿನಗಳ ಅವಧಿಯಲ್ಲಿ ದಿನಚರಿಯ ಭಾಗವಾಗಿ ಬ್ರಹ್ಮ ಮುಹೂರ್ತ, ಜಾಗರಣೆ, ಪ್ರಾರ್ಥನೆಗಳು, ಸರಳ ಆಹಾರದಂಥ ಆಚರಣೆ ಮಾಡುತ್ತಾರೆ. ಭವ್ಯ ರಾಮ ಮಂದಿರಕ್ಕೂ ಮುನ್ನ, ಅಂದರೆ ಜನವರಿ 16ರಿಂದಲೇ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ವಿಧಿವಿಧಾನಗಳು ಆರಂಭವಾಗುತ್ತವೆ. ಜನವರಿ 22ರಂದು ವಾರಣಾಸಿಯ ಅರ್ಚಕ ಲಕ್ಷ್ಮೀಕಾಂತ್ ದೀಕ್ಷಿತ್ ಪ್ರಾಣ ಪ್ರತಿಷ್ಠಾ ಸಮಾರಂಭ ನೆರವೇರಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಸರಯೂ ನದಿ ದಂಡೆಯಲ್ಲಿ 1008 ಹುಂಡಿ ಮಹಾಯಜ್ಞ ನೆರವೇರಲಿದೆ. ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಮತ್ತೊಂದು ಕುತೂಹಲಕಾರಿ ಅಂಶದೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ Colorful Shruti YouTube channel.